ಕರ್ನಾಟಕದ ಪಶ್ಚಿಮ ಘಟ್ಟಗಳ ನೈಸರ್ಗಿಕ ಶಾಶ್ವತ ಸೌಂದರ್ಯದ ತೊಟ್ಟಿಲಲ್ಲಿ ನಮ್ಮ ಪಟ್ಟಣ ತೀರ್ಥಹಳ್ಳಿ ಇದೆ. ಇಲ್ಲಿ ನಾವು nisargadhaatu health L L P ಎಂಬ ಕಾರ್ಡಿಸೆಪ್ಸ್ ಪ್ರಯೋಗಾಲಯವನ್ನು ಸ್ಥಾಪಿಸಿದ್ದೇವೆ. ಇದು ಕರ್ನಾಟಕದ ಮೊದಲ ಅಧಿಕೃತ ಕಾರ್ಡಿಸೆಪ್ ಪ್ರಯೋಗಾಲಯವಾಗಿದ್ದು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಪ್ರಸಿದ್ಧವಾದ ಸಂಸ್ಥೆಗಳು ಗುರುತಿಸಿವೆ. ಇದನ್ನು ಎರಡು ವರ್ಷಗಳ ಹಿಂದೆ ರಾಷ್ಟ್ರ ಪ್ರಶಸ್ತಿ ವಿಜೇತ ಉದ್ಯಮಿ ಚಿದಂಬರ ಜೋಶಿಯವರು ಸ್ಥಾಪಿಸಿದ್ದಾರೆ. ಅಂದಿನಿಂದ ನಮ್ಮ ಪ್ರಯೋಗಾಲಯದಲ್ಲಿ ಬೆಳೆದ ಕಾರ್ಡಿಸೆಪ್ಗಳನ್ನು ಸೇವಿಸುವ ಮೂಲಕ ನೂರಾರು ಜನರು ಪವಾಡಸದೃಶ ಔಷಧೀಯ ಪ್ರಯೋಜನಗಳನ್ನು ಪಡೆದಿದ್ದಾರೆ. ಕಾರ್ಡಿಸೆಪ್ಸ್ ಟಿಬೆಟಿಯನ್ ಹಿಮಾಲಯನ್ ಪರಿಸರದಲ್ಲಿ ಬೆಳೆಯುವ ನೈಸರ್ಗಿಕ ಮಶ್ರೂಮ್ ಗಿಡಮೂಲಿಕೆಗಳು. ರೋಗನಿರೋಧಕ, ಕಾಮಾಸಕ್ತಿ, ಹೃದಯ, ಮಧುಮೇಹ, ಕ್ಯಾನ್ಸರ್, ಮೂತ್ರಪಿಂಡ, ವಿಟಮಿನ್ ಡಿ ಮತ್ತು ಉಸಿರಾಟ ಸಂಬಂಧಿತ ಆರೋಗ್ಯ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡುವಲ್ಲಿ ಇದು ನೂರಾರು ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಕಾರ್ಡಿಸೆಪನಲ್ಲಿ ಕಾರ್ಡಿಸೆಪಿನ್ ಪ್ರಮುಖ ಅಂಶವಾಗಿದೆ. ಇದರ ವೈಜ್ಞಾನಿಕ ಹೆಸರು ಮೂರು ಡಿಯೋಕ್ಸಿ ಅಡೆನೊಸಿನ್. ಇದು ದೇಹದ ಜೀವಕೋಶಗಳಲ್ಲಿ ಸೈಟೊಕಿನ್ಗಳನ್ನು ಉತ್ತೇಜಿಸುತ್ತದೆ. ಸೈಟೊಕಿನ್ಗಳು ನಮ್ಮ ದೇಹದಲ್ಲಿ ಬಲಿಷ್ಠವಾದ ರೋಗನಿರೋಧಕ ಶಕ್ತಿಯನ್ನು ಬೆಳೆಸುವ ಪ್ರಮುಖ ಪ್ರೋಟೀನ್ ಅಂಶಗಳಾಗಿವೆ. ಎರಡು ಸಾವಿರದ ಹನ್ನೆರಡು ರಲ್ಲಿ ಹಾಂಗ್ ಕಾಂಗ್ ವಿಶ್ವವಿದ್ಯಾಲಯದಲ್ಲಿ ಕ್ಲಿನಿಕಲ್ ಪ್ರಯೋಗ ನಡೆದಿತ್ತು. ಸಾರ್ಸ್ ಒಂದು ವೈರಸ್ನಿಂದ ಸೋಂಕಿತವಾದ ಮಾನವ ಶ್ವಾಸಕೋಶದ ಎಪಿಥೇಲಿಯಲ್ ಕೋಶ ಮಾದರಿ ಮತ್ತು ಇಲಿಗಳ ಮೇಲೆ ಕಾರ್ಡಿಸೆಪ್ಗಳನ್ನು ಪ್ರಯತ್ನಿಸಲಾಯಿತು. ಇಪ್ಪತ್ತೊಂದು ದಿನಗಳ ಚಿಕಿತ್ಸೆ ಮತ್ತು ಅವಲೋಕನಗಳ ನಂತರ, ಉರಿಯೂತದ ಕೋಶಗಳ ಕಡಿತ, ಸೈಟೊಕಿನ್ಗಳ ಉತ್ಪಾದನೆ, ಸೋಂಕಿನ ಪರಿವರ್ತನೆಯ ಹಿಮ್ಮುಖ ಮತ್ತು ಆರೋಗ್ಯಕರ ಪ್ರೋಟೀನ್ಗಳ ಸುಧಾರಿತ ಮಟ್ಟಗಳಂತಹ ಪ್ರಮುಖ ಚೇತರಿಕೆ ಕಂಡುಬಂದಿತು. ಸಾರ್ಸ್ ಒಂದು ಪ್ರಸ್ತುತ ಕರೋನಾ ವೈರಸ್ ಕೋವಿಡ್ ಹತ್ತೊಂಬತ್ತು ರ ಪೂರ್ವವರ್ತಿಯಾಗಿದೆ. ಈ ಪ್ರಯೋಗದ ಲೇಖನವನ್ನು ಅಂತರರಾಷ್ಟ್ರೀಯ ವೇದಿಕೆಯಾದ U S National Library for ಮೆಡಿಸಿನ್ನಲ್ಲಿ ಎರಡು ಸಾವಿರದ ಹನ್ನೆರಡು ರಲ್ಲಿ ಪಿಎಂಇಡಿ ಎರಡು ಎರಡು ಏಳು ಒಂಬತ್ತು ಆರು ಎರಡು ಸೊನ್ನೆ ಮೂರು ಮುಖಾಂತರ ಪ್ರಕಟಿಸಲಾಗಿದೆ. ಕಾರ್ಡಿಸೆಪ್ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ ಎಂಬುದು ಸಾಬೀತಾಗಿದೆ. ಈ ರೋಗನಿರೋಧಕ ಶಕ್ತಿ ಕೋವಿಡ್ ಹತ್ತೊಂಬತ್ತು ನಂತ ವೈರಸ್ಗಳ ವಿರುದ್ಧ ಹೋರಾಡಲು ಸಹಾಯವಾಗುತ್ತದೆ. ಕೋವಿಡ್ ಹತ್ತೊಂಬತ್ತು ಪೀಡಿತ ವಾಲಂಟಿಯರ್ಸ್ ಮೇಲೆ ಕಾರ್ಡಿಸೆಪ್ಗಳನ್ನು ಆಹಾರ ಪೂರಕವಾಗಿ ಬಳಸಿಕೊಂಡು ಮಹಾರಾಷ್ಟ್ರದಲ್ಲಿ ಎಐಐಎಂಎಸ್ ಬೆಂಬಲದೊಂದಿಗೆ ಇತ್ತೀಚೆಗೆ ಒಂದು ಪ್ರಯೋಗವನ್ನು ನಡೆಸಲಾಯಿತು.
ಕಾರ್ಡಿಸೆಪ್ಗಳ ರೋಗನಿರೋಧಕ ಸಾಮರ್ಥ್ಯಗಳನ್ನು ಬೆಂಬಲಿಸುವಂತ ಅಂಶಗಳನ್ನು ಗಮನಿಸಲಾಯಿತು. ಈ ವಿಚಾರಣೆಯನ್ನು ಜನಸಾಮಾನ್ಯರೊಡನೆ ಹಂಚಿಕೊಳ್ಳಲು ಒಂದು ಪತ್ರಿಕಾ ವರದಿಯನ್ನು ಕರೆಯಲಾಗಿತ್ತು. ಕಾರ್ಡಿಸೆಪ್ಗಳು ಒಣಗಿದ ಫ್ರೂಟಿಂಗ್ ಬಾಡಿ ಅಥವಾ ಪುಡಿ ರೂಪದಲ್ಲಿ ಲಭ್ಯವಿವೆ. ಅವು ಒಂದು ಗ್ರಾಂ ಸ್ಯಾಚೆಟ್ಗಳಲ್ಲಿ ಲಭ್ಯವಿವೆ. ಒಬ್ಬ ವ್ಯಕ್ತಿಯು ದಿನಕ್ಕೆ ಗರಿಷ್ಠ ಆರು ಗ್ರಾಂಗಳು ವರೆಗೆ ಸೇವಿಸಬಹುದು. ಸಾಮಾನ್ಯವಾಗಿ ಒಂದು ಗ್ರಾಂ ಕಾರ್ಡಿಸೆಪ್ನನ್ನು ಒಂದು ಕಪ್ ಉತ್ತಮ ಬಿಸಿ ನೀರಿಗೆ ಬೆರೆಸಿ ಮೂರು ರಿಂದ ನಾಲ್ಕು ನಿಮಿಷಗಳ ಕಾಲ ಪಕ್ಕಕ್ಕೆ ಇಡಲಾಗುತ್ತದೆ. ಕಾರ್ಡಿಸೆಪಿನ್ ಬಿಡುಗಡೆಯಿಂದ ನೀರು ಕಿತ್ತಳೆ ಬಣ್ಣಕ್ಕೆ ತಿರುಗುತ್ತದೆ. ನಂತರ ಈ ನೀರನ್ನು ಚಹಾದಂತೆ ಸಿಪ್ ಮಾಡಬಹುದು ಮತ್ತು ಉಳಿದದ್ದನ್ನು ತಿನ್ನಬಹುದು. ಹೊಸ ಮೌಲ್ಯವರ್ಧಿತ ಉತ್ಪನ್ನವಾಗಿ, ಪ್ರಸಿದ್ಧ ಕಾಫಿ ವಿಜ್ಞಾನಿಗಳು ಮತ್ತು ಆಹಾರ ತಜ್ಞರ ಸಹಾಯದಿಂದ ಕಾಫಿ ಆಧಾರಿತ ಕಾರ್ಡಿಕೆಫೆ ಎಂಬ ಉತ್ಪನ್ನವನ್ನು ಅಭಿವೃದ್ಧಿಪಡಿಸಲಾಗಿದೆ. ಗರ್ಭಿಣಿಯರು, ಹಾಲುಣಿಸುವ ಮಹಿಳೆಯರು, ಹನ್ನೆರಡು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು, ಪಾಲಿಸಿಸ್ಟಿಕ್ ಮೂತ್ರಪಿಂಡ ಕಾಯಿಲೆ ಇರುವವರು, ಇತ್ತೀಚೆಗೆ ಯಾವುದೇ ಶಸ್ತ್ರಚಿಕಿತ್ಸೆಗೆ ಒಳಗಾದ ಜನರು, ರಕ್ತ ತೆಳುವಾಗುತ್ತಿರುವ ಸಮಸ್ಯೆ ಇರುವವರು ಮತ್ತು ಮಶ್ರೂಮ್ ಅಲರ್ಜಿ ಇರುವ ಜನರು, ಈ ಜನರು ಕಾರ್ಡಿಸೆಪ್ಗಳನ್ನು ಸೇವಿಸಬಾರದು. ಯಾವುದೇ ತೀವ್ರವಾದ ವೈದ್ಯಕೀಯ ಪರಿಸ್ಥಿತಿ ಇರುವ ಜನರು ಕಾರ್ಡಿಸೆಪ್ಸ್ ಸೇವನೆಯ ಮೊದಲು ತಮ್ಮ ವೈದ್ಯರ ಅಭಿಪ್ರಾಯವನ್ನು ತೆಗೆದುಕೊಳ್ಳಬೇಕು. ನೈಸರ್ಗಿಕ ಆರೋಗ್ಯಕ್ಕಾಗಿ ಕಾರ್ಡಿಸೆಪ್ಗಳನ್ನು ದೇವರ ರಕ್ಷಾಕವಚ ಎಂದು ಕರೆಯಲಾಗುತ್ತದೆ. ಇದನ್ನು ಕಲಿಯುಗದ ಸಂಜೀವಿನಿ ಎಂದೂ ಕರೆಯುತ್ತಾರೆ. ಅವು ಹೆಚ್ಚಿನ ವೈದ್ಯಕೀಯ ಮೌಲ್ಯಗಳನ್ನು ಹೊಂದಿರುವ ನೈಸರ್ಗಿಕ ಆಹಾರ ಪೂರಕಗಳಾಗಿವೆ ಮತ್ತು ಯಾವುದೇ ಅಡ್ಡಪರಿಣಾಮಗಳಿಲ್ಲ. ಖರೀದಿ ಮತ್ತು ಹೆಚ್ಚಿನ ವಿವರಗಳಿಗಾಗಿ ನೀವು ಇಲ್ಲಿ ಉಲ್ಲೇಖಿಸಲಾದ ದೂರವಾಣಿ, ಇಮೇಲ್ ಅಥವಾ ವೆಬ್ಸೈಟ್ ಮೂಲಕ ನಮ್ಮನ್ನು ತಲುಪಬಹುದು. ನಿಮ್ಮ ವೀಕ್ಷಣೆಗೆ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.